ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ದೆಹಲಿ ಪೊಲೀಸ್ ನೇಮಕಾತಿ ನಡೀತಾ ಇದೆ. ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಯಲ್ಲಿ ಅರ್ಜಿಗಾರರಿದ್ದಾರೆ. ಡಿಗ್ರಿ ಪಾಸ್ ಆದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು, ಪುರುಷ ಮತ್ತು ಮಹಿಳೆಯರು ಕೂಡ. ಇಲ್ಲಿ ಸುಮಾರು ಒಂದು ಸಾರಿ ನಾಲ್ಕು ಸಾವಿರದ ಒಂದೂರ ಎಂಬತ್ತೇಳು ಖಾಲಿ ಹುದ್ದೆಗಳಿವೆ. ನಿಮಗೆ ಈ ವಿಡಿಯೋದಲ್ಲಿ ವಿದ್ಯಾರ್ಹತೆ, ವಯೋಮಿತಿ, ವೇತನ ಮತ್ತು ಅರ್ಜಿ ಸಲ್ಲಿಸುವುದು ಹೇಗೆ, ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲರಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೀತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಎಸ್ ಎಸ್ ಸಿ ಕಡೆ ಬಂದಂಥ ಒಂದು ದೆಹಲಿ ಪೊಲೀಸ್ ನೇಮಕಾತಿ ಆಗಿರ್ತದೆ. ಇದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ ಇವಾಗ. ಈಗ ನೋಡಿ, ದೆಹಲಿ ಪೊಲೀಸ್ ಮತ್ತು ಸಿ ಎ ಪಿ ಎಫ್ಗಳ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ S S C S I ಸ ನಾಲ್ಕು ಸಾವಿರದ ಒಂದೂರ ಎಂಬತ್ತೇಳು ಪೋಸ್ಟ್ಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊಟ್ಟಿದ್ದಾರೆ. ಹುದ್ದೆಗಳ ಹೆಸರು ದೆಹಲಿ ಪೊಲೀಸ್ ಮತ್ತು ಸಿ ಎ ಎಫ್ಗಳ ಸಿ ಎ ಪಿ ಎಫ್ಗಳ S S C S ಐನ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಾಗಿವೆ. ಆನ್ಲೈನ್ ಫಾರ್ಮ್ ಅನ್ನು ಕೊಟ್ಟಿದ್ದಾರೆ. ಇದು ಪೋಸ್ಟ್ ದಿನಾಂಕ ಐದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ನಾಲ್ಕು ಸಾವಿರದ ಒಂದೂರ ಎಂಬತ್ತೇಳು ಖಾಲಿ ಹುದ್ದೆಗಳಿವೆ. ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಏನಿದೆ ಅಂದರೆ, ಶುಲ್ಕ ಬಂದ್ಬಿಟ್ಟು ಒಂದು ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತದೆ. ಮಹಿಳೆಯರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಮಾಜಿ ಸೈನಿಕರಿಗೆ ಪಾವತಿ ಮಾಡೋದನ್ನು ಆನ್ಲೈನ್ ಮೂಲಕ ಆಗಿರ್ತದೆ. ನೀವು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಯಾವ್ದಾದ್ರು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು. ಇನ್ನು ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಇನ್ನು ಆನ್ಲೈನಲ್ಲಿ ಅರ್ಜಿ ಅರ್ಜಿಗಳನ್ನು ಸ್ವೀಕರಿಸಲು ಕೊನೆಯ ದಿನಾಂಕ ಮತ್ತು ಸಮಯ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಹನ್ನೊಂದು ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಆನ್ಲೈನ್ ಶುಲ್ಕ ಪಾವತಿ ಮಾಡುವ ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಇನ್ನು ತಿದ್ದುಪಡಿ ಮಾಡ್ಕೋಬೇಕಾದ್ರೆ ನೀವು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಇನ್ನು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಒಂಬತ್ತನೆಯ, ಹತ್ತನೆಯ ಮತ್ತು ಹದಿಮೂರನೇ ತಾರೀಕು ಮೇ ತಿಂಗಳಿರ್ತಾವಂತ ಕೊಟ್ಟಿದ್ದಾರೆ. ಇನ್ನು ವಯಸ್ಸಿನ ಮಿತಿ ನೋಡಬೇಕಂದ್ರೆ ಇಲ್ಲಿ ಹುದ್ದೆಗೆ ಕನಿಷ್ಠ ವಯಸ್ಸು ಇಪ್ಪತ್ತಾಗಿರಬೇಕು, ಗರಿಷ್ಠ ಇಪ್ಪತ್ತೈದು ವಯಸ್ಸಾಗಿರಬೇಕು. ಅಭ್ಯರ್ಥಿಯು ಅರ್ಜಿ ಸಲ್ಲಿಸಲು ಅರ್ಹರಾಗಲು ಅಂದರೆ ಎರಡು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಕ್ಕಿಂತ ಮೊದಲು ಅಂದರೆ ಮತ್ತು ಎಂಟು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಜನಿಸಿರಬೇಕು. ಅವರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಇನ್ನು ಸಡಿಲಿಕೆ ಬಂದ್ಬಿಟ್ಟು ನಿಯಮಗಳ ಪ್ರಕಾರ ಇರುತ್ತದೆ. ಅರ್ಹತೆ ಬಂದ್ಬಿಟ್ಟು ಯಾವುದೇ ಪದವಿಯನ್ನು ಪಾಸ್ ಆದರೂ ಇದಕ್ಕೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲಿ ದೈಹಿಕ ವಿವರ ಕೊಟ್ಟಿದ್ದಾರೆ. ಫಿಸಿಕಲ್ ಬಂದ್ಬಿಟ್ಟು ದೈಹಿಕ ಪ್ರಾಮಾಣ್ಯತೆ ಪರೀಕ್ಷೆ ಕೊಟ್ಟಿದ್ದಾರೆ. ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ. ಇಲ್ಲಿ ಹೈಟು ಒನ್ ಸೆವೆಂಟಿ ಇರಬೇಕು, ಚೆಸ್ಟು ಎಂಬತ್ತರಿಂದ ಎಂಬತ್ತೈದು ಇರಬೇಕಾಗತ್ತೆ. ಆಮೇಲೆ ಸ್ಟೇಟಸ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಯಾವ ಎಷ್ಟೆಷ್ಟು ಇರಬೇಕಂತ. ಇವರಿಗೆ ಅರವತ್ತೈದರಿಂದ ನೂರ ಅರವತ್ತೈದರಿಂದ ಎಂಬತ್ತು ಎಂಬತ್ತೈದು ಇರಬೇಕಾಗುತ್ತೆ. ಇನ್ನು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ನೂರ ಅರವತ್ತೆರಡು ಪಾಯಿಂಟ್ ಐದರಿಂದ ಎಪ್ಪತ್ತೇಳು ಎಂಬತ್ತು ಚೆಸ್ಟ್ ಇರಬೇಕಾಗುತ್ತೆ. ಆಮೇಲೆ ಮೂ ಐದು ಮತ್ತು ಆರು ಪಟ್ಟಿಯಲ್ಲಿ ಹೊರತುಪಡಿಸಿ ಅಂತ ಕೊಟ್ಟಿದ್ದಾರೆ. ಇವರಿಗೆ ಒಂದೂರ ಐವತ್ತೇಳು ಸೆಂಟಿಮೀಟರ್ ಇರಬೇಕಾಗುತ್ತೆ ಮಹಿಳೆಯರಿಗೆ. ಇಲ್ಲಿ ಗ ಗರ್ವಾಲು, ಕುಮಾನು, ಹಿಮಾಚಲ ಪ್ರದೇಶ, ಗುರ್ಕಾಸು ಇವೆಲ್ಲ ಇವರಿಗೆ ನೂರ ಐವತ್ತೈದು ಇರಬೇಕು. ಆಮೇಲೆ ಪರಿಶಿಷ್ಟ ಪಂಗಡದವರಿಗೆ ನೂರ ಐವತ್ನಾಲ್ಕು ಹೈಟ್ ಇರಬೇಕಂತ ಕೊಟ್ಟಿದ್ದಾರೆ.
ತೂಕ ಬಂದ್ಬಿಟ್ಟು ಅವರಿಗೆ ಪೋಸ್ಟ್ಗೆ ಅನುಗುಣವಾಗಿ ತೂಕವನ್ನು ಕೊಟ್ಟಿರ್ತಾರೆ. ಇಲ್ಲಿ ರನ್ನಿಂಗ್ ಕೊಟ್ಟಿದ್ದಾರೆ. ದೈಹಿಕ ಸಹಿಷ್ಣುತೆ ಪರೀಕ್ಷೆ ಪಿ ಟಿ ಬಂದ್ಬಿಟ್ಟು ಎಲ್ಲ ಹುದ್ದೆಗಳಿಗೆ ಪುರುಷ ಅಭ್ಯರ್ಥಿಗಳಿಗೆ ಇರ್ತಕ್ಕಂಥ ಒಂದಾಗಿದೆ. ಹದಿನಾರು ಸೆಕೆಂಡ್ಗಳಲ್ಲಿ ಒಂದು ನೂರು ಮೀಟರ್ ಓಟ ಓಡಬೇಕು. ಆಮೇಲೆ ಆರೂವರೆ ನಿಮಿಷಗಳಲ್ಲಿ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ಓಡ ಓಡಬೇಕು. ಲಾಂಗ್ ಜಂಪು ಮೂರು ಅವಕಾಶ ಇರ್ತವೆ, three point sixty five metre. ಎತ್ತರ ಜಿಗಿತ ಮೂರು ಅವಕಾಶ, one point two metre. Shot put ಹದಿನಾರು ಪೌಂಡದು ಮೂರು ಅವಕಾಶದಲ್ಲಿ ಫೋರ್ ಪಾಯಿಂಟ್ ಫೈವ್ ಮೀಟರ್ ಇರಬೇಕಂತ ಕೊಟ್ಟಿದ್ದಾರೆ, ಮಾಡಬೇಕಂತ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಹದಿನೆಂಟು ಸೆಕೆಂಡ್ಗಳಲ್ಲಿ ಒಂದು ನೂರು ಮೀಟರ್ ಓಟ ಓಡಬೇಕು. ನಾಲ್ಕು ನಿಮಿಷಗಳಲ್ಲಿ ಎಂಟುನೂರು ಮೀಟರ್ ಓಟ ಓಡಬೇಕು. ಲಾಂಗ್ ಜಂಪು ಮೂರು ಅವಕಾಶ ಟೂ ಪಾಯಿಂಟ್ ಸೆವೆನ್ ಮೀಟರ್ ಇರ್ತದೆ. ಎತ್ತರ ಜಿಗಿತ ಮೂರು ಅವಕಾಶ ಜೀರೋ ಪಾಯಿಂಟ್ ನೈನ್ ಮೀಟರ್ ಇರ್ತದೆ. ಮಹಿಳಾ ಅಭ್ಯರ್ಥಿಗಳಿಗೆ ಎದೆ ಸುತ್ತಳತೆ ಕನಿಷ್ಠ ಅವಕಾಶಕ್ಕೆ ಇರುವುದಿಲ್ಲ ಕೊಟ್ಟಿದ್ದಾರೆ. ಇನ್ನು ವೈದ್ಯಕೀಯ ಮೆಡಿಕಲ್ ಬಂದ್ಬಿಟ್ಟು ವೈದ್ಯಕೀಯ ಪರೀಕ್ಷೆ ಕೊಟ್ಟಿದ್ದಾರೆ. ಕಣ್ಣಿನ ದೃಷ್ಟಿ ಆರು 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 ಒಂಬತ್ತು ಅಂತ ಕೊಟ್ಟಿದ್ದಾರೆ. ಇದನ್ನು ತಾವು ನೋಡ್ಕೊಳ್ಳಿ ಏನಿದೆ ಅಂತ. ಆಮೇಲೆ ಇಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೋಟಿಸ್ ನೋಡ್ಕೋಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ. ದೆಹಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸ್ ನೂರ ಇಪ್ಪತ್ತೈದು ಇವೆ. ದೆಹಲಿ ಪೊಲೀಸ್ ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಎಕ್ಸ್ ಅರವತ್ತೊಂದು ಇದ್ದಾವೆ. C A C A P ಎಫ್ಗಳ sub inspector G D ಬಂದ್ಬಿಟ್ಟು ನಾಲ್ಕು ಸಾವಿರದ ಒಂದು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ನೀವು ನೋಟಿಸ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇದು ವೆಬ್ಸೈಟ್ ಬಂತ ನೋಟಿಫಿಕೇಶನ್ ಆಗಿದೆ. ಸುಮಾರು ಐವತ್ತೆಂಟು ಪೇಜ್ ಪಿ ಡಿ ಎಫ್ ಇದೆ. ಇದರ ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ನೀವು ಸರಿಯಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಯಾವ ರೀತಿ ಅಪ್ಲೈ ಮಾಡೋದು ಅದನ್ನು ಕೂಡ ತೋರಿಸ್ತೀನಿ. ತಾವು ಹಾಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಡೆಲ್ಲಿ ಪೊಲೀಸ್ ಅಂತ ಕೊಟ್ಟಿದ್ದಾರೆ. Sub inspector G D C A F S ಕೊಟ್ಟಿದ್ದಾರೆ. ಇವರು ಇವು ಸಬ್ ಇನ್ಸ್ಪೆಕ್ಟರ್ ಅರವತ್ತೊಂದು ಪೋಸ್ಟ್ ಇವೆ. ಆಮೇಲೆ ಇವು ಸಿ ಎ ಪಿ ಎಫ್ದು ಟೋಟಲಾಗಿ ನಾಲ್ಕು ಸಾವಿರದ ಒಂದು ಹುದ್ದೆ ಖಾಲಿವೆ. ಈ ರೀತಿ ಪ್ರೊಸೆಸ್ ಕೊಟ್ಟಿದ್ದಾರೆ. ನೀವು ಸರಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇದರ ಪಿ ಡಿ ಎಫ್ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು ನೋಡ್ಕೊಂಡು. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ನೀವು ಅಪ್ಲೈ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಮೊದಲಿಗೆ ಈ ರೀತಿ ಫಾರ್ಮ್ ಬರುತ್ತೆ. ಇಲ್ಲಿ ನೋಡಿ, ಸೆಲೆಕ್ಷನ್ ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಡೆಲ್ಲಿ ಪೊಲೀಸ್ ಅಂತ ಕೊಟ್ಟಿದ್ದಾರೆ. ಎರಡಿದೆ. ನೀವು ಸಬ್ ಇನ್ಸ್ಪೆಕ್ಟರ್ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ರಿಜಿಸ್ಟ್ರೇಷನು ಪಾಸ್ವರ್ಡ್ ಕೊಟ್ಟಿದ್ದಾರೆ. ನೀವು ಫಸ್ಟ್ ಟೈಮ್ ಆಗ್ತಾಯಿದ್ರೆ ಇಲ್ಲಿ ನ್ಯೂ ರಿಜಿಸ್ಟರ್ ಅಂತ ಕಾಣ್ತಾ ಇದೆ. ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆದ ನಂತರ ಇಲ್ಲಿ ನೆಕ್ಸ್ಟ್ ಸ್ಟೆಪ್ ಕೊಟ್ಟಿದ್ದಾರೆ. Personal details, password creations, additional details, declaration ರೀತಿ ಸ್ಟೆಪ್ ಇರುತ್ತೆ. ಇಲ್ಲಿ ಕಂಟಿನ್ಯೂ ಕೊಟ್ಟಾಗ ಪೇಜ್ ಓಪನ್ ಆಗುತ್ತೆ. ಇವೆಲ್ಲವನ್ನೂ ಫಿಲಪ್ ಮಾಡಿ ನಾವು ರಿಜಿಸ್ಟರ್ ಮಾಡ್ಕೊಂಡು ನೇರವಾಗಿ ತಾವು ಮತ್ತೆ ಲಾಗಿನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ನಿಮಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಹಾಗೂ ರಿಜಿಸ್ಟರ್ ಮಾಡ್ಕೋಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಿಜಿಸ್ ರಿಜಿಸ್ಟರ್ ಮಾಡೋದು ಮತ್ತು ಅಪ್ಲೈ ಮಾಡೋದು ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇದೊಂದು ತಮಗೆ ಸಣ್ಣ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.